Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ vlogನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ನಮ್ಮ ಹಳ್ಳಿಗೆ ಬಂದಿದ್ದೀವಿ. ನಮ್ಮ ಅಮ್ಮರ ಮನೆ ಇವತ್ತು ಶೇಂಗಾ ಬೀಜ ಹಾಕೋಕ್ಕೆ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. ಇಲ್ಲಿ ಶೇಂಗಾ ಬೀಜ ಕಾಳೆಲ್ಲ ಇಟ್ಕೊಂಡಿದ್ದೀವಿ. ಬನ್ನಿ, ಇವತ್ತಿನ ಶೇಂಗಾ ಬೀಜ ಹಾಕೋ vlog ಯಾವ ರೀತಿ ಇರುತ್ತೆ ನೋಡೋಣ. ಗೈಸ್, ಇವಾಗ ನಾವು ನಮ್ಮ ಹೊಲದ ಹತ್ರ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಿದೆ. ಡೈಲಿ ನಮ್ಮ ಮನೇಲಿ ನೆರಳಲ್ಲಿರ್ತೀವಿ, ಇವತ್ತು ತುಂಬ ಬಿಸಿಲಿದೆ. ಸ್ವಲ್ಪ ಹೊತ್ತಾಗುತ್ತೆ, ಒಂದು ಅರ್ಧ ಗಂಟೆ ಹಾಕಿದ್ರಾಯ್ತು. ಬೇಗನೆ ಹಾಕ್ಬಿಟ್ಟು ಮತ್ತೆ ಮನೆ ಕಟ್ತಿದಾರಲ್ಲ, ಅಲ್ಲಿಗೆ ಬೇರೆ ಹೋಗಬೇಕು. ಕೆಲಸದವರಿಗೆಲ್ಲ ಜ್ಯೂಸು ಕಾಫಿ ಎಲ್ಲ ಮಾಡಿಕೊಡ್ಬೇಕು. ಸ್ವಲ್ಪ ತೊಗರಿಕಾಳು ಹಾಕ್ತೀನಿ ಅಂತ ಹೇಳಿ ನಮ್ಮಮ್ಮ ತಂದಿದ್ದಾರೆ. ಸ್ವಲ್ಪನೇ ತಂದಿದ್ದಾರೆ, ಒಂದೆರಡು ಲೈನ್ ಹಾಕೋದಕ್ಕೆ. ಬನ್ನಿ, ಇದೆ ನಮ್ಮನೆ ಹೊಲ. ನಮ್ಮಪ್ಪ ಆಲ್ರೆಡಿ ಬಂದು ಮರ ಎಲ್ಲ ಹೊಡೆದಿದ್ದಾರೆ. ಇವಾಗ ಸಾಲು ಹೊಡ್ಕೊಡ್ತಾರೆ, ನಾವು ಹಾಕಬೇಕು. ಇದು ಗಣೇಶ ಅಂತ ಮಾಡ್ತಾರೆ. ಮೊದಲನೇ ಪೂಜೆ ಗಣೇಶಂಗೆ ಮಾಡೋದು ನಾವು ಕಾಳೆಲ್ಲ ಹಾಕ್ಬೇಕಾದ್ರೆ. ಈಗ ನಮ್ಮನೆ ಹೊಲದಲ್ಲಿ ಒಂದು ಮರ ಇದೆ, ನೋಡ್ತಿರ್ಬೋದು. ಈ ಮರದ ಕೆಳಗಡೆ ಇವಾಗ ಇಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಏನೇ ಕೆಲಸ ಮಾಡೋದಿದ್ರು ಮೊದಲನೇ ಪೂಜೆ ಗಣೇಶಂಗೆ ಮಾಡಬೇಕಲ್ಲ, ಹಾಗಾಗಿ ನಾವು ಈ ಮರದ ಹತ್ರ ಇಡ್ತಾ ಇದ್ದೀವಿ. ಮನೇಲಿ ಎಲ್ಲ ನೀಟಾಗಿ ಪೂಜೆನ ಮಾಡ್ಕೊಂಡು ಬಂದಿದ್ವಿ. ಇವಾಗ ನಮ್ಮಪ್ಪ ಬೇಸಾಯನ ಹೊಡಿತಾ ಇದ್ದಾರೆ ನೋಡಿ. ಈ ಥರ ಸಾಲು ಹೊಡ್ಕೊಂಡು ಹೋಗ್ತಾರೆ. ನಾವಿವಾಗ ಇದಕ್ಕೆ ಕಾಳನ್ನ ಹಾಕಬೇಕು.
ಡಿಂಪು ಎಲ್ಲೆಲ್ಲ ಅಜ್ಜಿ ಟವಲ್ ತಕನಕ್ಕೆ.
ಮಾತಾಡ್ತಾ ಇದ್ರೆ ಕಟ್ ಮಾಡು, ಮಾತಾಡಬೇಡ ನೀನು.
ಗೈಸ್, ಇವಾಗ ತಾನೇ ಶೇಂಗಾ ಬೀಜ ಹಾಕಿ ಬಂದ್ವಿ. ತುಂಬಾ ಸಿಕ್ಕಾಪಟ್ಟೆ ಬಿಸಿಲಿದೆ ಈ ಕಡೆ. ನಾವು ಡೈಲಿ ಒಳಗಿರೋದ್ರಿಂದ ಬಿಸಿಲು ಅಷ್ಟು ಕಾಣಲ್ಲ. ಈಗ 12 ಗಂಟೆಗೆಲ್ಲ ಮುಗೀತು ಶೇಂಗಾ ಬೀಜ ಹಾಕಿ. ಇವಾಗ ಮನೆ ಕೆಲಸ ಮಾಡ್ತಿದ್ದಾರಲ್ಲ, ಅವರಿಗೆಲ್ಲ ಅಡುಗೆ ಮಾಡಬೇಕು. ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ನಮ್ಮಮ್ಮವರೆಲ್ಲ ಇನ್ನೂ ಒಂದೆರಡು ಲೈನ್ ಇದ್ವು ಹಾಕ್ತಾಯಿದ್ದಾರೆ. ಗೈಸ್, ಈ ಕಡೆ ಇವಾಗ ಅನ್ನಕ್ಕೆ ಇಟ್ಟಿದ್ದೀನಿ. ಇವಾಗ ಮೊಳಕೆ ಕಾಳು ಸಾಂಬಾರು ಕೂಡ ರೆಡಿ ಆಯಿತು. ನೋಡ್ತಿರ್ಬೋದು, ಸಾಂಬಾರೆಲ್ಲ ರೆಡಿ ಆಗಿದೆ. ಇವಾಗ ಊಟಕ್ಕೆಲ್ಲ ಬರ್ತಾರೆ. ಇವತ್ತಿನ vlog ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.